ಕ್ಷೇತ್ರ ದೇವತೆ ಮಲ್ಲಿಕಾರ್ಜುನ ದೇವರ ಪಾದಕ್ಕೆ ವಂದಿಸುತ್ತಾ, ಯಾವತ್ತು ಮಲ್ಲಾಪುರ ಬಿಜಿ ಘಟಪ್ರಭಾದ ಸಮಸ್ತ ನಾಗರಿಕರಲ್ಲಿ ಒಂದು ಆತ್ಮೀಯ ಭಾವನೆಯಿಂದ ಅವ್ರಿಗೆ ಎಷ್ಟು ಧನ್ಯವಾದ ಅರ್ಪಿಸೋದು ಕಡಿಮೆ ಅಂತ ಹೇಳ್ಬೋದು. ನಿನ್ನೆ ಅವರಿಗೆ ಮೂವತ್ತ ಏಳು ಸನ್ಮಾನ ಆಗಿತ್ತು. ಇವತ್ತು ಮೂವತ್ತೆಂಟನೇ ಸನ್ಮಾನ ನಮ್ಮ ಶರಣು ಕೊಗನೂರವರು, ಸಂಗಮ ಶೆಟ್ಟರ್ ಇವರು ನಮ್ಮ ಕಲ್ಯಾಣ ಕ್ರಾಂತಿ ಕಲ್ಯಾಣದಿಂದ ಬಂದು ಈ ಬೆಳವಲ್ ನಾಡಿನಲ್ಲಿ ಎಲ್ಲರಲ್ಲಿ ಉತ್ತಮ ಸಂಬಂಧ ಬೆಳೆಸಿಕೊಂಡು ಲಕ್ಷ್ಮೀ, ಸರಸ್ವತಿ ಮತ್ತು ವಿ ಗಣಪತಿ ಎಲ್ಲ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಜೊತೆಗೆ ಯಾರು ಎಲೆ ಮರೆ ಕಾಯತರನ್ನು ಬೆಳಕಿಗೆ ತರುವಂಥ ಕೆಲಸ ಮಾಡ್ತಂಥ ನಮ್ಮ ಶರಣು ಕೋನೂರು ಸರ್, ಸಂಗಮ ಶೆಟ್ಟರ್ ಅವರು ಮಡಿವಾಳ ಬಾಪು ಮುತ್ತಂಬಿಯವರ ಕೃಪಾಶೀರ್ವಾದಗಳೊಂದಿಗೆ ಇಲ್ಲಿ ಬೆಳೆಯುತ್ತಿದ್ದಾರೆ. ಅವರು ಇವತ್ತು ನಮ್ಮನ್ನು ಇಲ್ಲಿ ತಮ್ಮ ಪ್ರೆಸ್ಸಿಗೆ ಕರೆಸಿ ಆತ್ಮೀಯವಾಗಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನಮ್ಮ ಶರಣು ಕೊಗನೂರವರು, ನಮ್ಮ ಮನಗಾವಿ ಮಲ್ಲು ಅವರು, ಫರೀದ್ ಸಾಹೇಬರು, ಇವರು ಸಂತೋಷ ಶೆಟ್ಟಿ ಅವರು, ಅನಾಥ ಸಂಪಾ ಸರ್ ಕಲ್ಯಾಣ ಬಂದಾರೆ, ಬಸವರಾಜ ಸಂಪಗಾವಿ ಅವರು, ಇವರು ಸರ್ ನಿಮ್ಮ ಸಂಗಲಿಕರ ಸಂಗಲಿಕರ ಸಾಹೇಬರು, ಎಲ್ಲ ಆತ್ಮೀಯರು ನಮ್ಮ ಕರೆಸಿ ಇಲ್ಲಿ ಒಂದು ಗೌರವ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಸಂಗಮಿತ್ರ.
ಅದಕ್ಕಾಗಿ ಅವರ ಪ್ರೆಸ್ಸು ಆಗಲಿ, ಅವರ ಸಾಮಾಜಿಕ ಆರ್ಥಿಕ ಭವಿಷ್ಯ ಉಜ್ವಲವಾಗಲಿ, ಅವರಿಗೆ ಇನ್ನೂ ದೇವರ ಕೃಪೆ ಹೆಚ್ಚಾಗಿ ಮಲ್ಲಿಕಾರ್ಜುನ ದೇವರು ಅವರಿಗೆ ಕೃಪೆ ಹರಿಸಲಿ ಅಂತ ಹೇಳುತ್ತಾ ಇಲ್ಲಿ ಕರೆಸಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.